ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಉತ್ಸನ್ನ ಕುಲಧರ್ಮಾಣಾಂ ಮನುಷ್ಯಾಣಾಂ ಜನಾರ್ದನ ನರಕೆ ನಿಯತಂ ವಾಸೋ ಭವತೀತ್ಯನುಶುಶ್ರುಮ. ಕುಲಧರ್ಮಗಳು ಕಳೆದು ಹೋದಾಗ, ಧರ್ಮವು ಸಂಪೂರ್ಣವಾಗಿ ನಾಶವಾಗಿ ಹೋದಾಗ ಇನ್ನೇನಿರುತ್ತೆ ಮನುಷ್ಯರಿಗೆ? ನಾವು ಯಾವ ನಿಯಮಗಳನ್ನು ಪಾಲಿಸಿ ಜೀವನವನ್ನು ನಾವು ನಡೆಸಬೇಕೋ ಆ ನಿಯಮಗಳೇ ಇಲ್ಲದೆ ಹೋದರೆ ಜೀವನದಲ್ಲಿ ಇನ್ನೇನಿರುತ್ತೆ? ಯಾರೂ ನಿಯಮಗಳನ್ನು ಪಾಲಿಸದೆ ಹೋದರೆ ಯಾರು ಬೇಕಾದರೂ ಸಾಯಬಹುದು, ಯಾರಿಗೆ ಬೇಕಾದರೂ ಯಾವ ಹಾನಿ ಬೇಕಾದರೂ ಆಗಬಹುದು. ಅದನ್ನು ತಡೆಯೋದಕ್ಕೆ ಯಾರಿಗೂ ಸಾಧ್ಯವಾಗೋದಿಲ್ಲ. ಇದರಿಂದ ಪತನವಾಗತ್ತೆ ಅಲ್ಲವೇ ಅಂತ ಅರ್ಜುನ ಹೇಳ್ತಾ ಇದ್ದಾನೆ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತು ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ 24ನೇ ತಾರೀಖು ಮತ್ತು ಇಂದು ಏಕಾದಶಿ ತಿಥಿ ಹಾಗೂ ಇಂದು ಶತಭಿಷ ನಕ್ಷತ್ರ. ಇಂದಿನ ಭವಿಷ್ಯವನ್ನು ನೋಡೋಣ. ಶತಭಿಷ ನಕ್ಷತ್ರದ ಅಧಿಪತಿ ರಾಹು. ಆದ್ರಿಂದ ಇವತ್ತು ಏನೇ ಭಾವನೆಗಳು ನಮಗೆ ಇದ್ರೂ ಕೂಡ ಅದು ಅತಿ ಹೆಚ್ಚಾಗಿರುತ್ತೆ, ಇಲ್ಲ ಅತಿ ಕಡಿಮೆ ಇರುತ್ತೆ, ಅಥವಾ ಅದರಲ್ಲಿ ಏನೋ ಒಂದು ನಮಗೆ ಗ್ರಹಿಸಲು ಸಾಧ್ಯವಾಗದಂತ ಒಂದು ಅಂಶ ಇರುತ್ತೆ. ಅದು ಮೋಸ ಆಗಿರಬಹುದು ಅಥವಾ ನಿಮಗೆ ಗೊತ್ತಿಲ್ಲದಂತಹ ಒಂದು ವಿಷಯವಾಗಿರಬಹುದು. ಆದ್ದರಿಂದ ಇವತ್ತು ಯಾವುದೇ ನಿರ್ಧಾರ ಮಾಡಬೇಕಾದರೂ ಕೂಡ 2-3 ಬಾರಿ ಯೋಚಿಸುವುದು ಒಳ್ಳೆಯದು. ಇಂದಿನ ಗ್ರಹ ಫಲವನ್ನು ನೋಡೋಣ. ಮೇಷ, ಸಿಂಹ, ಕನ್ಯಾ, ಧನು ಹಾಗೂ ಕುಂಭರಾಶಿಗಳಿಗೆ ಇಂದು ಅತ್ಯುತ್ತಮ ಫಲ. ಮನಸ್ಸಿಗೆ ಅತಿ ಹೆಚ್ಚಿನ ನೆಮ್ಮದಿ, ನಿಮಗೆ ನೀವು ಅಂದುಕೊಂಡಿದ್ದಕ್ಕಿಂತಾನೇ ಹೆಚ್ಚಿನ ಇಷ್ಟಾರ್ಥ ಸಿದ್ಧಿ, ಮತ್ತೆ ಬೇರೆಯವರಿಂದ ಇವತ್ತು ಬಹಳ ಒಳ್ಳೆಯ ಸಹಕಾರವನ್ನು ಕಾಣುತ್ತೀರಿ. ದಾಂಪತ್ಯದಲ್ಲಿ, ಮಿತ್ರತ್ವದಲ್ಲಿ ಎಲ್ಲದರಲ್ಲೂ ಕೂಡ ಮನಸ್ಸಿಗೆ ನೆಮ್ಮದಿ, ಅತಿ ಹೆಚ್ಚಿನ ಸಂತಸವನ್ನು ಇವತ್ತು ಕಾಣುತ್ತೀರಿ. ಮತ್ತು ಲೋಹಗಳಿಗೆ ಸಂಬಂಧಿಸಿದಂತಹ ಉದ್ಯಮಗಳನ್ನ ಮಾಡ್ತಾ ಇರೋರಿಗೆ, ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್ಸು, ಮೆಟಲ್ಲು ಮತ್ತೆ ಸೀಸಗಳಿಗೆ ಸಂಬಂಧಿಸಿದಂತಹ ಬಿಸ್ನೆಸ್ ಮಾಡ್ತಾ ಇರೋರು, ಕನ್ಸ್ಟ್ರಕ್ಷನ್ ಇರಬಹುದು, ಡ್ಯಾಮ್ ಇತ್ಯಾದಿಗಳು, ನೇವಿಯಲ್ಲಿ ಕೆಲಸ ಮಾಡ್ತಾ ಇರೋರು, ಇಂತಹವರೆಲ್ಲರಿಗೂ ಕೂಡ ಇಂದು ಅತ್ಯುತ್ತಮವಾದಂತಹ ದಿವಸ. ಇಂದು ವೃಷಭ, ಕರ್ಕ, ವೃಶ್ಚಿಕ ಹಾಗೂ ಮೀನರಾಶಿಗಳಿಗೆ ವಿಷಮ ಫಲ. ಮನಸ್ಸಿಗೆ ಸ್ವಲ್ಪ ಕ್ಲೇಶ ಜಾಸ್ತಿನೇ ಇರುತ್ತೆ. ಬೇಕಾದಂತಹ ವಿಷಯಗಳಲ್ಲಿ ನಿಮಗೆ ಒಳ್ಳೆಯ ಸುದ್ದಿಗಳು ಪ್ರಾಪ್ತಿ ಆಗೋದಿಲ್ಲ. ಮನಸ್ಸಿಗೆ ತುಂಬಾನೇ ನೆಮ್ಮದಿ ಕಡಿಮೆ ಆಯ್ತೇನೋ ಅಂತ ಭಾವನೆ ಬರುತ್ತೆ. ಆದರೂ ಕೂಡ 2 ದಿನಗಳಲ್ಲಿ ಎಲ್ಲವೂ ಸರಿ ಹೋಗೋದ್ರಿಂದ ಇಂದು ರಾಹು ಶಾಂತಿ ಮಂತ್ರವನ್ನು ಜಪಿಸುವುದು ತುಂಬಾ ಒಳ್ಳೆಯದು. ಮಿಕ್ಕಿನಂತೆ ಇಂದು ಮಿಥುನ, ತುಲಾ ಹಾಗೂ ಕುಂಭರಾಶಿಗಳಿಗೆ ಸಾಧಾರಣ ಫಲ. ನಿಮ್ಮ ಸಂಸಾರದ ಜವಾಬ್ದಾರಿ, ಸಂಸಾರದ ಒಂದು ಆರ್ಥಿಕ ಸುಭದ್ರತೆ ಮತ್ತು ನಿಮ್ಮ ಆಸ್ತಿಪಾಸ್ತಿ ವಿಚಾರ, ಕೋರ್ಟ್ ಇತ್ಯಾದಿಗಳ ವಿಷಯಗಳು ಇದೆಲ್ಲವೂ ನಿಮಗೆ ಮುಖ್ಯವಾಗುತ್ತೆ. ಆದ್ದರಿಂದ ಇದೆಲ್ಲದನ್ನು ಸರಿಯಾಗಿ ನಿಭಾಯಿಸೋದ್ರಲ್ಲೇ ನಿಮ್ಮ ದಿನ ಇಡೀ ಹೊರಟು ಹೋಗುತ್ತೆ. ಈ ಒಂದು ನಿಟ್ಟಿನಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರ ಜವಾಬ್ದಾರಿಗಳನ್ನ ನೆಗ್ಲೆಕ್ಟ್ ಮಾಡಿಕೂಡ್ದು, ಹುಷಾರಾಗಿ ನೋಡಿಕೊಳ್ಳಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಕೂಡ ಗೀತಾ ಶ್ಲೋಕಗಳನ್ನು ಪಠಣ ಮಾಡಿ ಮತ್ತು ಗ್ರಹ ಶಾಂತಿ ಸ್ತೋತ್ರ, ರಾಹು ಶಾಂತಿ ಶ್ಲೋಕವನ್ನು ಹೇಳ್ಕೊಳ್ಳೋದನ್ನು ಮರಿಬೇಡಿ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣೋ ವಿಜಯತೆ.